ವೀಕ್ಷಕರೇ, ಇದೊಂದು big breaking news. Chaitanya micro finance ಸಿಬ್ಬಂದಿಯಿಂದ ಫೈನಾನ್ಸ್ ಗ್ರಾಹಕನ ಮೇಲೆ ಹಲ್ಲೆ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೊಂಡ್ಲಹಳ್ಳಿ ಗ್ರಾಮದ ಚೈತನ್ಯ ಫೈನಾನ್ಸ್ ಕಂಪನಿಯ ಕಚೇರಿಯಲ್ಲಿ ಘಟನೆ. ಚೈತನ್ಯ ಫೈನಾನ್ಸ್ನ ರಿಕವರಿ ಏಜೆಂಟ್ ಕುಮಾರ್ ಎನ್ನುವ ವ್ಯಕ್ತಿಯಿಂದ ಕೋನಸಾಗರ ಗ್ರಾಮದ ತಿಪ್ಪೇಶ್ ಎನ್ನುವ ವ್ಯಕ್ತಿಯ ಮೇಲೆ ಹಲ್ಲೆ. ಲೋನ್ ರಿಕವರಿ ಸಂದರ್ಭದಲ್ಲಿ ಮನೆಯನ್ನು ಫೋಟೋ ತೆಗೆದಿದ್ದೇಕೆ ಎನ್ನುವ ಮಾತಿನ ಚಕಮಕಿಯಿಂದ ಬ್ಯಾಂಕ್ನ ಸಿಬ್ಬಂದಿ ಕುಮಾರ್ ಎನ್ನುವ ವ್ಯಕ್ತಿ ಕುರ್ಚಿಯಿಂದ ಹೊಡೆದು ಹಲ್ಲೆ ಮಾಡಿರುವ ಘಟನೆ ನಡೆದಿದೆ.
ಹಾಂ, ನಮ್ಮ ಕೋನ್ಸಾರ್ ಸುಮಕ್ಕ ಮನೆಯವ್ರು ನಾನು.
ಗೊತ್ತಾಯ್ತು.
ಗೊತ್ತಾಯ್ತಾ?
ತಿಪ್ಪೇಸ್ವಾಮಿ.
ಅವ್ರು ಬಂದ ಅವನು ಇವಾಗಿನ ಜಸ್ಟ್ ನಮ್ಮೂರಿಗೆ ಬಂದು, ನಾನು ಮನೆಯಾಗ ಇದ್ದೆ ನಾನು, ಸರಿನಾ? ಮನೆಗಿದ್ದ ಅವನು. ಮನೆಗಿದ್ದಕ್ಕೆ ಫೋಟೋ ತಕ್ಕಂದ. ಫೋಟೋ ತಕೊಂಬಕ್ ನನ್ನ ಮನೆ ಏನು ಅವನು ಕಟ್ಸಿದ, ಅವ್ರ ಅಪ್ಪ ಕಟ್ಸಿದ್ದ ಮನೆ? ಏನ್ ನೀವೇನ ಸಂಘ ಬಂದು ನನ್ನ ಮನೆ ಕಟ್ಸಿದ್ರಾ? ಫೋಟೋ ಏನಕ್ಕೆ ತಕೋಬೇಕು ನೀವು? ಸರ್, ಒಂದ್ ನಿಮಿಷ, ನನ್ನ ಸಮಸ್ಯೆ ಸರ್ ಇದು.
ಫೋಟೋ ತಕೋಬೇಕಂತಂದ್ರೆ ತಿಪ್ಪೇಸ್ವಾಮಿ ಕೂತಾಡ್ರಿ.
ಅಣ್ಣ, ನನ್ನ ಸಮಸ್ಯೆ ಅಣ್ಣ ಇದು.
ನಿಧಾನಕ್ಕೆ ಮಾತಾಡು, ಕೂತ್ಕೊಂಡು ಮಾತಾಡು.
ಅವನು ಎಂತೆಂತ ಮಾತು ಮಾತಾಡ್ತಾನೆ ಗೊತ್ತಾ? ಅವನು ಪಾಯಿಂಟ್, ಅವನು ಸರ್ ಆಗಿರ್ಬೋದು ಅವನು.
ನಿಧಾನಕ್ಕೆ ಮಾತಾಡು, ಕೂತ್ಕೊಂಡು ಮಾತಾಡು, ನಿಧಾನಕ್ಕೆ ಮಾತಾಡು,
ಈಗ
ಅವ್ನು ಬರ್ದ ಅವ್ನಿಗೆ ಎಷ್ಟಿದಿಲ್ಲ ಗೊತ್ತಾ ಅವನಿಗೆ?
ನಿಧಾನಕ್ಕೆ ಮಾತಾಡು ಸರ್.
ನಿಧಾನಕ್ಕಲ್ಲ ಸರ್, ಮನೆ ಹತ್ರ ಬಂದು ನಾನು ಬೈದಿನಿ.
ಈಗ ಕೇಳಿಲ್ಲ ತಿಪ್ಪೇಸ್ವಾಮಿ,
ಇವಾಗ ಬಸ್ ಸ್ಟ್ಯಾಂಡ್ ನಿನ್ನ ಸುಮ್ಮನಿತ್ತೆ ನನ್ನ, ನೀನ್ ಸುಮ್ಮನಿತ್ತೆ ನೀನು ಬಸ್ ಸ್ಟ್ಯಾಂಡ್.
ನಾನು ಹೇಳ ಆಯ್ತು, ನೀವು ಬಂದಂಗೆಲ್ಲ ಸುಮ್ನೆ ಇದೇ ಜಗಳ ಮಾಡ್ತಾ ಇದ್ದೆ ನೀ
ನಾನು ಹೇಳಿ ನೀವು ಏ ಮತ್ತೆ ಅವನು ಅಲ್ಲಿ ಅವ್ನು ಸುದ್ದ ಮಾತಾಡ್ತಾನೆ. ನಾನೇ ಬರ್ತೀನಿ.
ಕರೆಕ್ಟಾಗಿ ಮಾತಾಡ್ರಿ, ಕುತ್ಕೊಂಡ್ರೆ ನಾವು ಕೂಡ ಸಮಾಧಾನದಾಗ ಮಾತಾಡ್ತೀವಿ.
ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ನಿಧಾನ ಕೂತ್ಕೊಂಡು,
ಬಾರ ನಿಮ್ ಬಂದ ಬಾರ ನಮ್ಮ ಆಫೀಸ್ ಅಂತ ನಾನು ಅದಕ್ಕೆ ನಾನು ಬಂದದ್ದು.
ಆಯ್ತು, ನೀವು ಬರುವಂದ್ರೆ ಆಫೀಸ್ ಹತ್ರ ಎಲ್ಲರೂ ಬರ್ತಾರೆ, ಕುತ್ಕೊಂಡ್ ಮಾತಾಡ್ರಿ
ನಿಧಾನ ಕೂತ್ಕೊಂಡು ಮಾತಾಡ್ರಿ ಸರ್.
ಅವ್ನು ಮಾತಾಡೋ ಕ್ಲೀನಾಗಿ ಅವ್ನು ಆಯ್ತು.
ನಿಧಾನವಾಗಿ.
ಅವ್ನು ಫೋಟೋ ಡೈಲಿ ಬಂದು ತಕ್ಕ ಮಕ ನಮ್ಮ ಅಪ್ಪಾಜಿಗೆ. ಒಂದ್ ನಿಮಿಷ ನಾನು ಹೇಳ್ತಾರೆ, ಒಂದ್ ನಿಮಿಷ. ನಮ್ಮ ಅಪ್ಪಾಜಿಗೆ ಸಮಸ್ಯೆ ಐತೆ. ಏನನ್ನ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ದಿನ ಬಂದು ಫೋಟೋ ತಕ್ಕಂದ್ರ ನೀವ್ ಎಷ್ಟು ಜನ ಅಷ್ಟು ಜನ ಮೇಲೆ ಅಂತ ನಾನು ರೆಡಿ ನಾನು ಕೊಡಕ.
ಏನ್ ಕೊಡ್ ಕಂಪ್ಲೇಂಟ್ ಕೊಡ್ತೀರಾ?
ನಮ್ಮ ಅಪ್ಪಾಜಿ ಏನನ್ನ ಇದಾಯ್ತಾ ಇದಾಯ್ತು ಅಂದ್ರೆ ನಮ್ಮ ಅಪ್ಪಾಜಿಗೆ, ನಮ್ಮ ಅಪ್ಪಾಜಿ ಮಾನ ಮರ್ಯಾದಕ್ಕೋಸ್ಕರ ಬದುಕಾರ ನಮ್ಮಪ್ಪ.
ಸರಿ, ಕೊಡ್ಕೊಳ್ರಿ. ಹಾ ಹಾ ಹಾ
ನೀವು ಡೈಲಿ ಬಂದು ಈ ತರ ನಾನು ಈಗ ನನ್ನ ಹತ್ರ ಏನ್ ದುಡ್ಡಿಲ್ಲ ನಮ್ಮಂಗಿಲ್ಲ.
ನೀವೇನಂತ ಅಲ್ಲ, ನೀವು ಕಟ್ಟಬೇಡಪ್ಪ ಅಂತ ನಾನು ಹೇಳ್ತೇನೆ, ನೀ ಕೇಳೋ ಸಮಾಧಾನ ಕೇಳಿದ್ ನೀವು ಕಟ್ಟಬೇಡ, ನಾನು ಹೇಳೋದ್ ಕೇಳ್ರಿ, ಹೇಳೋ ತನಕ ಕೇಳ್ಬೇಕು ನೀವು.
ಈಗ ದುಡ್ಡು ಐತೆ ನನ್ನ ಹತ್ರ, ನಾನು ಕಟ್ಟಲ್ಲ. ನಾನು ಏನು ಕಟ್ಟ ಗೊತ್ತಾ? ಅವನು ಮಾತಾಡಿರೋ ಮಾತೇ ನಾನು ಕಟ್ಟಲ್ಲ ನಾನು. ಅವ್ನು ಮಾತಾಡಿರೋ ಮಾತೇ ನಾನು ಕಟ್ಟಲ್ಲ ರೀ.
ಅಲ್ಲ, ನೀವು ಬಂದು ನೀವು ಅಲ್ಲೇ ಮನೆ ಹತ್ರ ಬಂದ್ ಕಟ್ಸ್ಯಾಡ್ರಿ, ನೀವು ಬಂದಿದ್ರ ಮತ್ತೆ ಕಟ್ಬೇಕಲ್ಲ
ಅಣ್ಣ ಅಣ್ಣ
ನಾನು ಅವ್ನು ಮಾತಾಡಿ ಅಂತ ತಪ್ಪಾಗೈತೆ ಅಂತ ಬೇಕಾದ್ರೆ ಕೇಳಿ.
ಮತ್ತೆ.
ನಮ್ಮ ಮಾತಾಡಿ ಇವಾಗ ಆನ್ ಸ್ಪಾಟ್ ನಾನು ಕರ್ಕೊಂಬೇಕಾ ನಾನು?
ಈಗ ನೀವು ಆಫೀಸ್ ಹತ್ರ ಹಗಲೆಲ್ಲ ಬಂದು
ಆನ್ ಸ್ಪಾಟ್ ನಾನು ಕೊಡ್ತೀನಿ ನಾನು. ನಾನು ಆನ್ ಸ್ಪಾಟ್ ಕರ್ಕೊಂಡು ಗುರು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಮೆಲ್ಲಕ್ ಮಾತಾಡ ಆಯ್ತಾ? ಜೋರ ಮಾತಾಡೋದ್ರಿಂದ ಏನಾಗಲ್ಲ. ಏನಂತ ಏನಂತ ಅಂದ? ಮೆಲ್ಲಕ್ ಮಾತಾಡ.
ಇವಾಗ ತಡಿ, ಇವಾಗ ನಮ್ಮ ಮನೆ ಹತ್ರ ಬಂದಿದ್ದವ್ರು. ನಮ್ಮ ಅಮ್ಮ ಇದ್ದು, ನಾನು ಇದ್ದು, ನಮ್ಮ ತಮ್ಮ ಎಲ್ಲರೂ ಇದ್ರು. ಒಂದ್ ನಿಮಿಷ.
ಮಾತಾಡು, ನಿನ್ ಕಷ್ಟ ಆಯ್ತು ಹೇಳ್ತೀಯ, ಏನಾಗೈತೆ ಅಂದಿದ್ದಾರೆ, ತಪ್ಪಾಗೈತೆ ಆಯ್ತಾ?
ಅವ್ನು ಬಂದು ಕೇಳಿ ನಮ್ಮ ಮಾತಾಡ ನಾನು ಕರ್ಕೊಂಡು ಇವಾಗ ನಾನು.
ಮಾತು ಕರೆಕ್ಟ್ ಆಗಿ.
ಏ ಕುಮಾರ.
ಯಾಕಲೆ? ಅಮ್ಮ!
ಏ.
ಅಮ್ಮ! ಅಮ್ಮ!
ಏ ಕುಮಾರ.
ಯಾಕಲೆ? ಅಮ್ಮ!
ಏ.
ಅಮ್ಮ!
ಏ ಕುಮಾರ.
ಯಾಕಲೆ? ಅಮ್ಮ!
ಏ.
ಅಮ್ಮ!
ಏ ಕುಮಾರ.
ಯಾಕಲೆ? ಅಮ್ಮ!
ಏ.
ಅಮ್ಮ!